ಗೋವಿಂದ ಗೋವಿಂದ ನಾರಾಯಣ, ನಿನ್ ಕಡೆ ಕೊಟ್ಟು ಕಾಪಾಡಪ್ಪ, ಬಂದ ಕಷ್ಟ ಬೇಡ ಮಾಡಪ್ಪ.
Everyone, welcome back to Kavya Shivadas Kannada vlog.
Satyabhama, Satyabhama, ಕೋಪವೇನೆ ನನ್ನಲ್ಲಿ.
So ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ. ಇವತ್ತಿಗೆ 3 ವರ್ಷ ಆಗುತ್ತೆ, ಕಂಪ್ಲೀಟ್ ಆಗುತ್ತೆ. ಸೊ ಅದಕ್ಕೆ ಇವಾಗ ರೆಡಿಯಾಗಿ ಪ್ಲೇಸು ಒಂದು ಗೆಸ್ ಮಾಡಿದ್ದೀವಿ, ಬಿಳಿಗಿರಿ ರಂಗನ ಬೆಟ್ಟ ಅಂತ. ಆಲ್ರೆಡಿ ಟೈಮು 11 ಗಂಟೆ ಆಗೈತೆ. ಸೊ ಹೋಗೋಷ್ಟರಲ್ಲಿ ಇನ್ನೂ ಟೈಮ್ ಆಗ್ಬೋದು. ಸೊ ನೋಡೋಣ, ಪ್ಲೇಸ್ ಚೇಂಜ್ ಆಗುತ್ತೋ ಅಲ್ಲಿಗೆ ಹೋಗ್ತೀವೋ ಅಂತ ಗೊತ್ತಿಲ್ಲ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ವ್ಲಾಗ್. ನಾವೆಲ್ಲ ರೆಡಿ ಆಯಿತು, ಅಕ್ಕ ಒಬ್ಳು ರೆಡಿ ಆಗಬೇಕಷ್ಟೇ. ನಾನು ಅಮ್ಮನ ಮನೇಲೇ ಇದ್ದೆ, ಸೊ ಇಲ್ಲಿಂದನೇ ಹೋಗ್ತಾ ಇದ್ದೀವಿ. ಇನ್ನು ನಿನ್ನೆ ಎಲ್ಲ ಸೀಮಂತ ಆಯಿತು, ಆ ವಿಡಿಯೋದ ಎಲ್ಲನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿಲ್ಲ ಅಂದರೆ ಹೋಗಿ ಒಂದು ಸಲ ನೋಡ್ಕೊಂಡು ಬನ್ನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆಯೇ ಇನ್ನೂ ಯಾರು ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸೊ ನಮ್ಮ ಅಕ್ಕ ರೆಡಿಯಾಗಿದ್ದಾಳು, ಇಲ್ಲಿ ಹೋಗಿ ನೋಡ್ಕೊಂಡು ಬರೋಣ. ನಾನು ಫುಲ್ಲು ರೆಡಿಯಾಗಾಯಿತು, ಸಿಂಪಲಾಗಿ ಒಂದು ಡ್ರೆಸ್ನ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಸೊ ಇನ್ನು ಟಿಫನು ಕೂಡ ತಿಂದಾಯಿತು, ಇವಾಗ ಹೊರಡಬೇಕು. ಎಲ್ಲರೂ ಕೂಡ ರೆಡಿ ಆಯಿತು, ನಮ್ಮ ಅಕ್ಕ ಒಬ್ಬಳು ಇನ್ನೂ ರೆಡಿಯಾಗಿಲ್ಲ ಅಷ್ಟೇ. ಸೊ ಇನ್ನು ಅವಳು ರೆಡಿ ಆದಮೇಲೆ ಹೊರಡೋದೇನೆ. ಎಲ್ಲ ಬೆಳಗ್ಗೆಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದು, ಎಲ್ಲೂ ಹೋಗೋದು ಬೇಡ ಬಿಸಿಲು ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ನಿನ್ನೆ ಮೊನ್ನೆ ಎಲ್ಲ ಹಬ್ಬ, ಇನ್ನು ನಿನ್ನೆ ಎಲ್ಲ ಫುಲ್ಲು ಸೀಮಂತ ಅಂತ ಫುಲ್ಲು ಟಯರ್ಡು. ಸೊ ಅದಕ್ಕೆ ಎಲ್ಲೂ ಹೋಗೋದು ಬೇಡ ಅಂದ್ಕೊಂಡ್ವಿ, ಬಟ್ ಹೋಗೋಣ, ಇನ್ನೇನು ವರ್ಷಕ್ಕೊಂದ್ಸಲ ಬರೋ ವೆಡ್ಡಿಂಗ್ ಆ್ಯನಿವರ್ಸರಿ, ನಾಳೆನೂ ರೆಸ್ಟ್ ಮಾಡ್ಬೋದು ಸೊ ಅಂತ ಅಂದ್ಬಿಟ್ಟು ಲಾಸ್ಟ್ ಮಿನಿಟಲ್ಲಿ ಪ್ಲ್ಯಾನ್ ಮಾಡಿ ಇವಾಗ ರೆಡಿಯಾಗಿ ಹೋಗ್ತಿದ್ದೀವಿ. ಸೊ ನಿಮ್ಮನ್ನು ಕೂಡ ಜೊತೇಲಿ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಮಕ್ಕ ರೆಡಿಯಾಗಿದ್ದಾಳಂತ ನೋಡ್ಕೊಂಡು ಬರೋಣ. ಸೊ ಇವಾಗ ಹೊರಡ್ತಾ ಇದ್ದೀವಿ. Happy wedding anniversary Chinnu.
Thank you.
ನನಗೆ ಆಲ್ರೆಡಿ ಬೆಳಗ್ಗೆನೆ ವಿಶ್ ಮಾಡ್ಕೊಂಡಿದ್ದಾಯಿತು. ಸೊ ಬಾರೆ ರುಚಿ. ನಾನು, ಶಿವು, ದಿಲ್ಲ, ದಿಗು ಅವಳು ನೋಡಪ್ಪ. ಏನು ಗುರು, ದಿನಕ್ಕೆ ಎರಡೆರಡು ಜೊತೆ ಬಟ್ಟೆ. ನಾನು ಹೋದಾಗ ಒಂಥರ ಹಾಕೊಂಡಿದ್ಲು, ನಾನು ಮತ್ತೆ ಬೇಡ ಕಣೆ ಅಂತ ಅಂದ್ಕೆ ಇವಾಗ ಆಗಲೇ ಚೇಂಜು. ಅಡ್ಡಿ ರುಚಿ. ನೀನು ಅದು ಬೇರೆ ಹೇಳ್ದಪ್ಪ, ರೆಡಿ ಮಾಡ್ಕೊಂಡು ನಿಂತ್ಕೊಳ್ಳಿ ಅವಳು ಅಂತ. ಬನ್ನಿ ಇವಾಗ ಹೋಗೋದು. ಎಲ್ಲ ಅಲ್ಲಿಗೇನೆ ಫಿಕ್ಸಾ? ಏನು ನಿಮ್ಮ ಇಷ್ಟ ನಿಮ್ಮ.
ಅದ್ಭುತ ಈ ಶೇಪ್ ನೋಡು, ಸಿಗೋ ಥರ ಐತೆ. ನಿಜ ತಾನೆ?
ನಿಂಗೆ ಯಾವಾಗ ಅದೇಗೇನಲ್ವೇ? ನೋಡ, ಜಾಸ್ತಿ ಮರ ಇಲ್ಲ, ಗಾರ್ಡನ್ ಗಾರ್ಡನ್ ತರ ಇದೆ.
ಸೊ ಇವಾಗ ಕೊಳ್ಳೇಗಾಲದ ಹತ್ರ ಬಂದ್ವಿ ಫೈನಲಿ.
ಸತ್ಯಗಾಲ.
ಸತ್ಯಗಾಲ, ಸತ್ಯಗಾಲ ಅಂತೆ.
ಕೊಳ್ಳೇಗಾಲ ಇನ್ನು 18 ಕಿಲೋಮೀಟರ್.
ಬಿಳಿಗಿರಿ ರಂಗನ ಬೆಟ್ಟನೇ ಬಂದಲ್ಲ ಆಯ್ತು. ಸೊ ಹೋಗ್ತಾ ಇದೀವಿ. ಹಾಗೆ ಮಧ್ಯೆ ಸ್ನ್ಯಾಕ್ಸು, ಸ್ವಲ್ಪ ಕಿಟ್ ಕ್ಯಾಟು, ಚಕ್ಲಿ, ಈ ಕಡೆ ಪಪ್ಸು ಆಫ್ ಮಾಡೋಣ.
ಅಕ್ಕ ತಲೆ ಐತೆ.
ಏನಿಲ್ಲ.
ಅವಳು ತಲೆ.
ಓ, ನಮ್ಮ ಅಕ್ಕ ಇಲ್ಲಿ ಕೂತಿದ್ದಾರೆ ತಿನ್ಕೊಂಡು ಆರಾಮಾಗೆ. ಬಿಸಿಲಂತೆ ಪಾಪ, ಟವಲ್ ಹಾಕೊಂಡು ಕುಣ್ಸಿದೀವಿ ಅವಳನ್ನ ಸೇಫ್ಟಿಯಾಗಿ.
ವಾವ್, ದಿಗ್ಗು.
ಇದು ಯಾವ್ದಣ್ಣ? ಏನದು, ಕೆರೆನ ಡ್ಯಾಮ?
ಕಾವೇರಿ, ಕಾವೇರಿ,
ಹಾಕಲ್ಲ.
ಕಾವೇರಿ ನೀರಾ?
ಕಾವೇರಿ ನದಿ.
ಅಯ್ಯಯ್ಯಯ್ಯೋ. ಮೌನಂ ಸಮ್ಮತಂ. ಯೂಟ್ಯೂಬಲ್ಲೆಲ್ಲ
ಏ ಡೋನ್ ಹಾಕಂತೀರಾ?
ಬರೀ ನಂದೇ ಹೋಯ್ತಾ. ಇನ್ನು ಎಷ್ಟೊತ್ತು?
ಇನ್ನ ಒಂದು ಕಾಲ್ ಅವರ್ ಜರ್ನಿ.
ಇನ್ನ ಒಂದು ಕಾಲ್ ಅವರ್ ಹೋಗ್ಬೇಕು. ಸೊ ಇವಾಗ ಟೈಮು 12, 12:30 ಆಗಿದೆ. ಒಟ್ನಲ್ಲಿ 1 ಗಂಟೆ ಒಂದು ಕಾಲ್ ಅಷ್ಟ್ರಲ್ಲಿ ಹೋಯ್ತೀವಿ. ಸೊ
ಅಲ್ಲಿಂದ ಒಂದು ಅರ್ಧ ಗಂಟೆ ಜರ್ನಿ.
ಬಸ್ಸಲ್ಲ
ಇಲ್ಲೇ ಬಿಡ್ತಾರಂತಲ್ಲ.
ಬಿಡ್ತಾರಂತ.
ಬಿಡ್ತಾವ್ರಂತ.
ಬಿಟ್ರೆ ಒಳ್ಳೆ.
ಫ್ರೆಂಡ್ಸ್,
ಬಾಯ್ ಫ್ರೆಂಡ್ಸ್.
ಇವಾಗ ನಮ್ಮ ಅಕ್ಕ ಪಪ್ಸ್ ವಿತರಣೆ ಮಾಡ್ತಾ ಇದ್ದಾಳೆ.
ನೀರ್ ಕೊಡು.
ಆವಾಗಿಂದ ನಿಲ್ಸಿ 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 ಅನ್ನೋದಕ್ಕೆ ನಮ್ಮ ಭಾವ ಇವಾಗ ನಿಲ್ಸಿದ್ರು ನಾನು.
ಇದೇನ್ರಿ ಸ್ಟೇಜ್ ಪೇಪರ್ ಇಸ್ಕೊ ಬಂದಿದ್ಯಾ?
ಅವಳಿಗೆ
ವಿಷ್ಣು ಅವಾಗ ಆಯ್ತಾ?
ಇಲ್ಲೇ ಕಟ್ ಮಾಡ್ರಿ.
Thank you. Veg puffs.
ಏಯ್,
ಒಂದು ಸ್ಮಾಲ್ ಬ್ರೇಕ್ ತಗೊಂಡು ಪಪ್ಸ್ ತಿನ್ಕೊಂಡು.
ಚಾಮರಾಜನಗರ ದಿಗುಗೊಂದು
ಕವರ್ ಇಲ್ಲಪ್ಪ.
ಇಲ್ವಂತೆ, ಆಮೇಲೆ ತಿನ್ತೀನಿ.
ತಗೊಳ್ಳಲೇ.
ತಗೊಳ, ಏ ತಗೊಳ.
ತಗೊಳ.
ಇನ್ನೊಂದದೆ, ಇನ್ನು ಎರಡದೆ.
ಪೇಪರ್ ಕಟ್ ಮಾಡಿ ಅದ್ರಲ್ಲೇ.
ಹಿಂಗೆ ತಿಂತಾವಳೆ. ಇಲ್ಲ.
ಊಟ ಇಟ್ಕೊಂಡ್ಬಿಡೋದು ಸಿಕ್ಕತ್ ನಿಮಗೆ. ಮುಂದ್ಗಡೆ ಬೋಲ್ಡ್ ಅದ್ ಮಾಡ್ಕೊಳೆ.
ಗೈಸ್, ನಾಗರ ಹೋಯ್ತಲ್ಲಿ. ಸೊ ಬಂದ್ವಿ ಬಿಳಿಗಿರಿ ರಂಗನ ಬೆಟ್ಟಕ್ಕೆ.
Welcome to Bihar Hills.
ಅಣ್ಣ, ಅಂಥವನ್ನೆಲ್ಲ ನೀನು ತೋರಿಸ್ಬೇಕು ಮೇನ್.
ಇಲ್ಲಿ ಯಾಕೆ ಇದು ಮಾಡು, ಚೆನ್ನಾಗೈತಿ. ಓ, ಇಲ್ಲಿ ಕೂತದೆ.
ವಾವ್.
ಮರದ ಮೇಲೆ ಹಾಕ್ಬಿಟ್ಟು ಇಲ್ಲ. ಓ ಜಿಂಕಿ.
Slow slow slow
ಅಲ್ಲಿರೋ ಯಾವ ಹಾಯ್
ಮಾಡಬೇಕು.
ಸ್ವಾಮಿ ಬೆಟ್ಟ ಎರಡು ಸಲ ತಾನೇ ಬಂದಿರೋದು.
ಫ್ರೆಂಡ್ಸ್. ನಾವೇ ಹೋಗಿದ್ದು.
ಹ್ಮ್.
ಏ, ಮೇಲ್ ಬೀಳ್ಬೇಡ ಕಣಲಿ.
ನಮ್ಮ ಅಕ್ಕ ಇಲ್ಲಿ ಫುಲ್ ಟೈಟ್, ಅವಳು ನಿದ್ದೆ.
ಇಷ್ಟ.
ಚೀರ ಆದಂಗೆ ಆಗ್ಬಿಟ್ಟಿದೀವಿ. ಬರ್ಬೇಕಾದ್ರೆ ರೆಡಿಯಾಗಿ ಚೆನ್ನಾಗಿ ಬಂದರು.
ಏ, ನನ್ ಚಪ್ಪಲಿ ಇಲ್ಲ.
ಶ್ವೇತಾ, ಇದು ಸಿಕ್ತು.
ಗೋವಿಂದ ಗೋವಿಂದ ನಾರಾಯಣ, ನಿನ್ ಕಡೆ ಕೊಟ್ಟು ಕಾಪಾಡಪ್ಪ, ಬಂದ ಕಷ್ಟ ಬೇಡ ಮಾಡಪ್ಪ ನಾರಾಯಣ ಗೋವಿಂದ.
ಚೆನ್ನಾಗಿತ್ತು.
ಅಂಗಡಿ ಹಬ್ಬ ಕೊಟ್ಟು ಕಾಪಾಡಪ್ಪ, ಬಂದ ಕಷ್ಟ ಬೇಡ ಮಾಡಪ್ಪ ನಾರಾಯಣ ಗೋವಿಂದ. ಬೆಳ್ಳಿ ಕೊಟ್ಟು ಬಿಸಿ ಮಾಡಿದ್ರಪ್ಪ ರಂಗಪ್ಪ, ನಿನ್ ಕಡೆ ಕೊಟ್ಟು ಕಾಪಾಡಪ್ಪ ನಾರಾಯಣ ಗೋವಿಂದ.
ಅವರೇ.
ಚಿಕ್ಕದೇ ಹಾಕ್ತೀನಿ ಕಬ್ಬ ನಿಮ್ಗೆ.
ಬೇಕಿ.
ಒಂದು ಹಾಕಿಸ್ಕೋಗು.
ಚಿಕ್ಕದೇ ಹಾಕ್ತೀನಿ ಬಾತಾಯಿ ನಿಮ್ಗೆ. ಹಾಂ.
ಒಂದು ಒಂದೇ.
ಏಳು ಹಾಟ್ಲಿಕ್ಕೆ.
ಬಟ್ಟಾಕದಲ್ಲಿ.
ಅಡ್ಡ ಹೊಡ್, ವೈಟ್ ಅಡ್ಡ ಹೊಡ್ಬಿಟ್ರಿ.
ಹಾಂ ಹಾಂ, ಸರಿ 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 ಸರಿ, ಗೊತ್ತಾಯ್ತು.
ಪೂಜಾರಪ್ಪ.
ಗೋವಿಂದ ಗೋವಿಂದ ನಾರಾಯಣ, ನಿನ್ ಕಡೆ ಕೊಟ್ಟು ಕಾಪಾಡಪ್ಪ, ಬಂದ ಕಷ್ಟ ಬೇಡ ಮಾಡಪ್ಪ ನಾರಾಯಣ ಗೋವಿಂದ.
ಗೋವಿಂದ ಗೋವಿಂದ, ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ. ಇಡಿ ಇಡಿ, ನೀವು ವಿಡಿಯೋ ಬರ್ತಾಯಿದ್ದೀರಿ.
ಗೋವಿಂದ ನಾರಾಯಣ, ನಿನ್ ಕಡೆ ಕೊಟ್ಟು ಕಾಪಾಡಪ್ಪ, ಬಂದ ಕಷ್ಟ ಬೇಡ ನಾರಾಯಣ.
ಯೂಟ್ಯೂಬಲ್ಲಿ ತೆಗ್ದು ನೋಡ್ಕೊಬಿಡಿ.
ಯೂಟ್ಯೂಬಲ್ಲಿ ಬರ್ತೀರಾ? ಯಾರ ಕೈಲಾರು ತೋರಿಸಿ.
ಮಸ್ತ್ ಟಿವಿಗಳಿಗೆಲ್ಲ ಕರಕ ಒಯ್ ಗೋವಾ ನಿಮಗೂ ಒಂದು ಅವರಿಗೆ.
ನ್ಯೂಸ್ TV9 ನೋಡಿ ಬರ್ತೀರಾ ಅಂತ ವಸೂಲಿ ಮಾಡಿಕೊಟ್ಟಿರು.
ಹ್ಞೂ.
ಚಿಕ್ಕಿ, ಒಂದ್ ಸ್ವಲ್ಪ ಚಿಕ್ಕಗ್ ತೋರ್ಸು.
ಅಷ್ಟೇ ಅಷ್ಟೇ, ಒಂಟಿ ಅವ್ರದ್ದು.
ಈ ಕಡೆ, ಈ ಕಡೆ.
ಅದಷ್ಟೇ ಬಾ ಉಂಟು ನಮ್ಮ.
ನಡೀರಿ.
ಏ, ನೀನ್ ಚೆನ್ನಾಗಿತ್ತು.
ಗೋವಿಂದ ಗೋವಿಂದ ರಂಗಪ್ಪ ನಾರಾಯಣ.
ಸೈಕಲ್ ಬಿಡ್ತಾನೆ. ಸೊ.
ನಾನು ಬರ್ತೀನಿ ಅಂತ ಮ್ಯಾಟ್ ಹಾಕೋರೆ.
ಹ್ಞೂ ಕಣಪ್ಪ, ಫಸ್ಟೇ ಯಾರೋ ಹೇಳ್ಬಿಟ್ಟವ್ರೆ ದಿಗು ಬರ್ತಾನೆ ಮ್ಯಾಟ್ ಹಾಕ್ಸ್ಬಿಡಿ ಅಂತ, ಅದಕ್ಕೆ ಹಾಕ್ಸವ್ರೆ. ಸೊ ಬಂದ್ವಿ ದೇವಸ್ಥಾನ ಹತ್ರ, ಈಗ ಹೋಗಿ ಪೂಜೆ ಮುಗಿಸ್ಕೊಂಡು ಹೋಗ್ಬೇಕು. ಕರೆಕ್ಟಾಗಿ 1:30 ಬಂದಿದ್ದೀವಿ.
2 ಗಂಟೆ.
2 ಗಂಟೆನೇ ಅಲ್ಲೆಲ್ಲ ನಿಲ್ಸ್ಕೊಂಡು ಬರಲಿಲ್ಲ ಅಂದಿದ್ರೆ 1:30ಗೆ ಬರುವ. ಫುಲ್ಲು ಬಿಸಿಲು, ಹೆಂಗೋ ಮ್ಯಾಟ್ ಹಾಕಿದ್ದಾರೆ ನಡೆಯೋಕ್ಕೆ, ಆರಾಮಾಗಿ ನಡ್ಕೊಂಡು ಹೋಗೋದು. ಅವನು ಬಿಟ್ಬಿಟ್ಟು ಮುಂದೆ ಹೋಯ್ತವನೆ. ಎಂಟ್ರಿ ಇದೇನೇ ಇದ್ದಿದ್ದು ಇಲ್ಲ ಬೇರೆ ಕಡೆ ಐತೆ ಎಂಟ್ರಿ? ನೀವ್ಯಾಕೆ ಹಿಂಗಾಣೆ ಬಂದ್ರಿ?
ಒಳ್ಳೆದಾನೆ. ಇಲ್ಲ, ನಡ್ಕೊಂಡು ಹೋಗೋದು ವ್ಯೂ ಪಾಯಿಂಟಿಗೆ.
ಅದೇ ಕುಕ್ಕುಮನೆ.
10 ವರ್ಷ ಆಯ್ತು ಜಾಸ್ತಿ.
ಪ್ರಸಾದ ಸಿಕ್ಕೊಡ್ತಾವ್ರೆ, ಅದಕ್ಕೆ.
ಏನ ಇದೇನಾಯ್ತು?
ರೆಡಿ.
ಅದು ಬಿಟ್ಬಿಟ್ಟೋದ್ರೆ ಎತ್ಕೊಬಿಡ ಬಿಟ್ಟಿ ಪಾಪನ.
ಎದ್ರಿಕೊಂಟೈತೆ ಪಾಪ.
ಇರಕ್ಕೆ ಅಲ್ಲಿ ಕೂತ್ಕೋತೀವಿ.
ಜೂಮ್ ಮಾಡಿ, ಜೂಮ್ ಮಾಡಿ.
ಅಯ್ಯೋ, ಎಷ್ಟು ಚೆನ್ನಾಗಿ ಕುಂತೈತೆ ತಪ್ಕೊಂಡು, ಚಿಕ್ಕ ಮರಿ.
ಬರ್ತದೆ ನೋಡೋದು ಹೆಂಗೆ ಹೇಳ್ಕೊತದೆ. ಎತ್ತಾಗೋಗ್ಬಿಡ್ದಂಗೆ ಮಕ್ಕಳು ಹಂಗೆ. ನಡಿ ಹೋದು ನಡಿಯೇ.
ರುಚಿತಾ, ಮೊಬೈಲ್ ಕೆಳಗೆ ಬಿಟ್ಬಿಡಿ ಕಣ.
ಇಲ್ಲ ಹಾಕೋರಿ ಕಬ್ಬಿನ ಕಾಯಿ. ಕಬ್ಬಿನ ಹಾಂ, ಆ ಕೆರೆನೇ ಅದು. ನಾವು ಬರ್ಬೇಕಾದ್ರೆ ಮೀನು ಹಿಡಿತಾ ಇದ್ರಲ್ಲ. ಪಾಯಿಂಟ್ ವೀಕ್ಸಕ್ಕೆ ಮಂಕಿನೂ ಬಂದಿದೆ. ಇಲ್ಲೊಂದು ಮಂಕಿ, ಅಲ್ಲೊಂದು ಮಂಕಿ, ಇಲ್ಲೊಂದು ಮಂಕಿ, ಅಲ್ಲೊಂದು ಮಂಕಿ.
I am Simha.
ಯಾರಣ?
ಕಾಡಲ್ಲಿ ನೀ ಬಿಡಿಯಮಲ್ಲ.
ಸಿಂಹ ಹೆಂಗ್ ಸೌಂಡ್ ಮಾಡ್ತದೆ ಹೇಳು? ಹಾ? ಸಿಂಹ ಹೆಂಗ್ ಸೌಂಡ್ ಮಾಡ್ತದೆ ಹೇಳು? ಕೆಟ್ಟದ ಆ ಕಡೆ ಎತ್ತೋಗಿ ಎತ್ತಾಗಿ ಇವು ಇತ್ತಾಗೆ ಇತ್ತಾಗೆ ಏನ.
ಅಲ್ಲ ಕಣ್ಲೆ ಶ್ವೇತಾ, ಅಲ್ಲೇ ಕರ್ಕೊಲಿಲ್ಲ, ಇಲ್ಲೇ ಕರ್ಕೊಲಿಲ್ಲ ಅಂತ.
ಕರ್ಕೊಂಬಂದ್ರೆ ನಿದ್ದೆ ಮಾಡ್ತೀವಿ.
ಕರ್ಕ ಬಂದ್ರೆ ತಲೆ ಸುತ್ತ ಮನಿಗೆ.
ಎಲ್ಲ ಹಾಕ್ತಾಳೆ, ನೀನೆಲ್ಲ ಹೇಳು. ಅದು ನಿಜಾನೇ. ಅಯ್ಯೋ, ನಾನೊಂದು ಫ್ಲವರ್ ನೋಡ್ಲಿಲ್ಲ, ಅದೊಂದು ಬೇಜಾರು.
ಎಲ್ಲ 1 ರೂಪಾಯಿ ಅಂತಾನೆ.
ಓ, ಎಲ್ಲ ವೀವ್ ಮಾಡಿ 42 ಕೊಟ್ಟಿದ್ದೀನಿ.
ಏ, ನೀ ಕೋತಿರ ನೋಡು, ಸುಮ್ಮನೆ ಅವ್ರು ಅವ್ರು ಏನೋ ಮಾಡ್ತಾರೆ, ಸುಮ್ಮನೆ ನೀನು.
ಗಾಳಿ ಗಿಳಿ ಬಂದ್ಬಿಡತ್ತೆ ಹಿಡ್ದು.
ಸೊ ಇವಾಗ ಇಲ್ಲೇ ರೋಡ್ ಸೈಡಲ್ಲಿ ನಿಲ್ಸಿದ್ವಿ. ಸೊ ಎಂಟ್ರಿಯಲ್ಲಿ
ತಿನ್ನಲ್ರ?
ತಿಂತಾರೆ. ಎರಡೇನ ಹೇಳಿದ್ದು? ಓಹೋಹೋ, ರಾಣಿಯರ್ ಕಾರಲ್ಲೇ ಕೊಡ್ಬೇಕೇನು?
ಯಾರದಲ್ಲ ಅವನು? ಇವನ್ ತಾನೇ?
ಇವಳಂತವಳಿಂಗ್ ತಿರುಗು ಬಂದಿದೆ ಸರ್.
ಅದಕ್ಕೆ ನಾನು ಇದನ್ನ ಒಳ ನಾ ಇಲ್ಲಿ ಕೂಗ್ತಾ ಇದ್ದೀನಿ, ಒಳಗೆ ಹೋಯ್ತಾ ಏನು ನೋಡಕ್ ಹೋಯ್ತೆ ಒಳ.
ಜಾಸ್ತಿ ಕಾಣಿಸ್ತದ ಅದೇನೆ, ಜಾಸ್ತಿ ಕಾಣಿಸ್ತದ.
ಚೆನ್ನಾಗಿ ಕಾಣಿಸ್ತದೆ. ಏನು ಕಟ್ ಮಾಡಿ ಚೆನ್ನಾಗಿ ಕಾಣಿಸ್ತೈತೆ. ನೀನು ಇಷ್ಟೊಂದು ಅಪ್ಡೇಟ್ ಆಗಿದ್ದೀನಿ. ಅದ್ರ ವಿಡಿಯೋ ಮಾಡ್ಕೊಂಡೆ ಮಾಡ್ಬೋದು, ಫೋಟೋ ತೆಗಿಬೋದು.
ಹ್ಞೂ.
ತಿನ್ನಿಸ್ತೀನಿ.
ಹಾಂ, ಆಯಿತು. ಹಾಂ.
ನಿಧಾನ.
ಹಾಂ. ಹಾಂ.
ವಾರ ತಿಂಗಳೆಲ್ಲ ಮಾಡ್ತಾರೆ. ಕೃಷ್ಣನ.
ಹ್ಞೂ.
ಬೆಕ್ಕತ್ತವಳು ನೋಡಿ. ಕೂತ್ಕೋ.
ಹ್ಞೂ.
<laughs>
ಏಕೆ? ಹಾಂ, ಬೇಕೇನು ಬೇಡಕ್ಕೆ ಹೇಳೋಣ, ಎತ್ಕೊಳ್ಳು. ಇಲ್ಲ ಐತೆ, ಎತ್ಕೊಳ್ಳು, ಯಾಕೋ?
ಸೊ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಹಾಗೆ ಊಟ ಮಾಡಿಕೊಂಡು ಅಕ್ಕನ ಭಾವ ಕೇಕ್ ಕಟ್ ಮಾಡಿಸಿದ್ರು. ಸೊ ಅದನ್ನು ಕೂಡ ಮುಗಿಸ್ಕೊಂಡು ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ಕೊಂಡು ಬಂದ್ವಿ. ಸೊ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಫುಲ್ಲು ಕೋಳಿಗಳ ಸೌಂಡು, ಇವನು ನೋಡಿ ಹುಡುಕ್ತಾ ಇದ್ದಾನೆ ಕೋಳಿಗಳ ಸೌಂಡ್ಗೆ. ಸೊ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.